ತಾವೆಲ್ಲ ಬಂದಿರಾ, ಎಲ್ಲ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಮ್ಮ ಸಮಸ್ಯೆ ನೋವು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರಿಗೆ ತಮ್ಮ ನೋವು, ಮನವಿ, ಬೇಡಿಕೆ, ಸಮಸ್ಯೆ ಹೇಳಿ ಸರ್.
ನೋಡಿ, ನಾವು ಈಗ ಕೊಡಗು ವೃತ್ತದಿಂದ ಬಂದಿದ್ದೀವಿ. ಕೊಡಗು ವೃತ್ತದಿಂದ ಅರಣ್ಯ ಇಲಾಖೆಯಲ್ಲಿ ನಾವು ಸತತವಾಗಿ ಇಪ್ಪತ್ತು ವರ್ಷಗಳಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಾವು ಸೇರಿದಾಗ ಇದ್ದಂತಹ ಸಂಬಳಕ್ಕೂ ಈ ಈಗ ಇಪ್ಪತ್ತು ವರ್ಷದ ಆಗಿದ ಆದ ನಂತರದ ಸಂಬಳಕ್ಕೂ ಯಾವುದೇ ರೀತಿಯ ದೊಡ್ಡ ವ್ಯತ್ಯಾಸ ಕಾಣ್ತಾ ಇಲ್ಲ. ಅದು ಅದೇ ನಮಗೆ ಭಾರಿ ಬೇಜಾರು ವಿಷಯ. ಆದ ಕಾರಣ ಇವತ್ತಿನ ನಡೆಯುತ್ತಿರುವ ಈ ನಮ್ಮ ಕೊಡಗು ವೃತ್ತ ಮತ್ತೆ ವಿವಿಧ ವೃತ್ತಗಳ ಏನು ಈ ಪ್ರತಿಭಟನೆಗೆ ನಾವು ಇವತ್ತು ಅಲ್ಲಿಂದ ಬೇರೆ ಗಾಡಿ ಮಾಡಿಕೊಂಡು ಇಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕಿಗೆ ಬರ್ಬೇಕಾದ ಉದ್ದೇಶ ಏನಂದ್ರೆ, ಇವತ್ತು ನಮಗೆ ವೇತನದಲ್ಲಿ ತೀವ್ರ ರೀತಿಯ ತಾರತಮ್ಯ ಉಂಟಾಗಿದೆ. ಇದರಿಂದ ನಾವು ಬಾರಿ ನೊಂದು ಬಂದಿದ್ದೀವಿ ಸರ್, ಇವತ್ತು ನೊಂದು ಬಂದಿದ್ದೀವಿ. ಆಮೇಲೆ ಈಗ ಈ ಏಜೆನ್ಸಿಗಳ ಎರಡ್ ಸಾವಿರದ ಹದಿನೇಳರ ಪೂರ್ವದಲ್ಲಿ ಏನು ನಾವು ಕೆಲಸಕ್ಕೆ ಸೇರಿದೀವಿ, ಎರಡ್ ಸಾವಿರದ ಐದರಿಂದ ನೇರವಾಗಿ ಸರ್ಕಾರದಿಂದ ನಮಗೆ ಜಮಾ ಆಗಬೇಕಾದ ಹಣವನ್ನ ಈ ಇಲಾಖೆ, ಈ ಅರಣ್ಯ ಇಲಾಖೆಯಿಂದ ಯಾವುದೇ ನಮಗೆ ಗೊತ್ತಿಲ್ಲದ ಏಜೆನ್ಸಿಗಳಿಗೆ ಕೊಟ್ಟುಕೊಂಡು ನಾವು ಇವತ್ತು ಪ್ರತಿ ತಿಂಗಳು ಸಂಬಳಕ್ಕೆ ಭಿಕ್ಷೆ ಬೇಡ ತರ ಪರಿಸ್ಥಿತಿ ಉಂಟಾಗಿದೆ. ಭಿಕ್ಷೆ ಬೇಡ ಪರಿಸ್ಥಿತಿ ಸರ್. ಇಪ್ಪತ್ತು ವರ್ಷಗಳಿಂದ ಒಂದು ಒಂದೇ ಇಲಾಖೆಯಲ್ಲಿ ನಾವೆಲ್ಲ ಕೆಲವು ಗಣಕಯಂತ್ರ ನೌಕರರಿದ್ದೀವಿ, ವಾಹನ ಚಾಲಕರಿದ್ದೀವಿ. ಇವತ್ತು ನಮ್ಮ ಕಷ್ಟವನ್ನ ಕೇಳಕ್ಕೆ ಒಂದೇ ಒಂದು ಇಲಾಖೆಯ ಅಧಿಕಾರಿಗಳು ಬರ್ತಾರೆ, ಕೆಲಸ ಮಾತ್ರ ನಾವು ಮಾಡಬೇಕಷ್ಟೇ ವಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸತತವಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಏಳು ಎಂಟು ಗಂಟೆವರೆಗೂ ನಾವು ಕೆಲಸ ಮಾಡಬೇಕಾಗಿ ಬಂದಿದೆ. ಕೆಲಸ ಒತ್ತಡ, ಏಕೆಂದ್ರೆ ಇಲ್ಲಿ ಬೆಂಗಳೂರಿನ ಅರಣ್ಯ ಭವನದಲ್ಲಿ ನಡೆಯುವ ಎಷ್ಟೋ ಮೀಟಿಂಗ್ಗಳಿಗೆ ನಾವು ಇವತ್ತು ರೆಡಿ ಮಾಡಬೇಕಾಗ್ತದೆ. ಅಲ್ಲಿ ಇಲಾಖೆಯಲ್ಲಿ ಕೂತ್ಕೊಂಡು ಮೀಟಿಂಗ್, ವಿ ಸಿಗಳು, ಈ ಕೊರೋನಾ ನಂತರದಲ್ಲಿ ಈ ವಿ ಸಿಗಳು ಉಂಟಾಯ್ತು. ಇಲ್ಲದ್ರೆ ನಾವು ಕೆಲವೊಮ್ಮೆ ಕೆಲವರು ಹದಿನೈದು ದಿನ ಒಂದು ತಿಂಗಳು ಒಂದ್ಸಲ ಬೆಂಗಳೂರು ಅರಣ್ಯ ಇಲಾಖೆ ಬರ್ತಿದ್ದೋ. ಈಗ ಈ ಕೊರೋನಾ ನಂತರದಲ್ಲಿ ಏನೋ ಒಂದು ಈ ವಿ ಸಿ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಆಯ್ತು. ಈಗ ವಾರಕ್ಕೊಂದು ಮೀಟಿಂಗ್ ಸರ್, ವಾರಕ್ಕೊಂದು ಮೀಟಿಂಗ್, ಅದು ರೆಡಿ ಮಾಡಬೇಕು, ಕೆಲಸ ಮಾಡಬೇಕು. ಎಲ್ಲಿದೆ ನಮಗೆ ವೇತನ? ಕೇವಲ ಹದಿನೈದು ಸಾವಿರ ರೂಪಾಯಿ ವೇತನದ, ಅದನ್ನು ಇ ಪಿ ಎಫ್ ಕಟ್ಟು, ಇ ಎಸ್ ಐ ಕಟ್ಟು, ಯಾವುದೇ ರೀತಿಯ ಪ್ರಯೋಜನಗಳು ಕಟ್ಟಾಗ್ತಿದೆ ದುಡ್ಡು. ಪಿ ಎಫ್ ಅಕೌಂಟ್ ನಮ್ಮ ಇದ್ರ ಬೀಳ್ತಾ ಇಲ್ಲ. ಅವನ ಏಜೆನ್ಸಿ ಅವನ ಕೇಳೋ ಅಂದ್ರೆ ಅವನು ಯಾರು ತಿನ್ನೋದು ನಮಗೆ ಗೊತ್ತಿಲ್ಲ. ಇವತ್ತು ಆ ಏಜೆನ್ಸಿಯನ್ನು ಯಾರು ಅಂದ್ರೆ ಅವ್ನು ನಮಗೆ ಗೊತ್ತಿಲ್ಲ. ನಮ್ಮ ಇದ್ರನ್ನ ಕೇಳುವವರು ಯಾರೂ ಇಲ್ಲ. ಇವತ್ತು ಏನೋ ಒಂದು ಹೋರಾಟ ನಮ್ಮ ಇದು ದೇವರ ನೌಕರರ ಅಧ್ಯಕ್ಷರಾಗಿ ನಾಗರಾಜ್ ಅವರು ಮಾಡಿದಕ್ಕೆ, ಹೋರಾಟ ಮಾಡಿದಕ್ಕೆ ಎಲ್ಲ ಕಡೆಯಿಂದ ಬಂದಾಗ ನಾವು ಸಹ ಇವತ್ತು ಸ್ವಂತ ಹಣದಲ್ಲಿ, ಸ್ವಂತ ನಮ್ಮ ಹಸಿವ ಸಂಬಳದಲ್ಲಿ ಇವತ್ತು ಗಾಡಿ ಮಾಡಿಕೊಂಡು ಇಷ್ಟು ಜನ ನಾವು ಬಂದಿದ್ದೀವಿ ಕೊಡಗು ವೃತ್ತದಿಂದ.
ಸರ್, ಈಗ ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳಾಗ್ಲಿ ಪ್ರೈವೇಟ್ ಕೆಲಸ ಮಾಡೋದಾಗ್ಲಿ ಸುಪ್ರೀಂ ಕೋರ್ಟ್ ಇಂದಾನೆ ಆರ್ಡರ್ ಇದೆ. ದಿನದ ಎಂಟು ಅವರ್ ಕೆಲಸ ಮಾಡಿದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಸಂಬಳ ಕೊಡ್ಬೇಕಂತ ಅಧಿಕೃತವಾಗಿ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಇದೆ.
ಏನೇ ಆದರೂ ಸರ್, ಈ ಎಲ್ಲ ಈ ಎಲ್ಲ ಮಾಹಿತಿಗಳನ್ನ ನಮಗೆ ಯಾವುದೇ ರೀತಿಯಲ್ಲಿ ತಿಳಿಯುವಂತೆ ಮಾಡಿದ್ದಾರೆ. ಈಗ ಯಾವುದೇ ರೀತಿಯ ನಿಮಗೆ ಇವತ್ತು ನಮ್ಮ ಇಲಾಖೆಯಲ್ಲಿ ನೀವು ಬಂದು ಕೇಳಿದ್ರೆ ಇವತ್ತು ನಾನು ಇದ್ದೀನಿ ಅಂತೇಳಿ ಒಂದು ರೆಕಾರ್ಡ್ ಇಲ್ಲ. ರೆಕಾರ್ಡ್ ಇಲ್ಲ ಅಂದ್ರೆ ನಿಮಗೆ ಯಾವ ಅಧಿಕಾರಿಗಳು ಕೊಡೋದಿಲ್ಲ. ಯಾಕೆ ರೆಕಾರ್ಡ್ ಇದ್ದ ತಕ್ಷಣ ನೀವು ಕೋರ್ಟ್ಗೆ ಹೋಗ್ತೀರಾ, ನೀವು ಪರ್ಮನೆಂಟ್ ಆಗೋ ಚಾನ್ಸಸ್ ಇದೆ. ನಾವು ಅದಕ್ಕೆ ಏನು ಅದಕ್ಕೆ ನಾವು ಏನ್ ಹೇಳ್ತೀವಿ ಅಂದ್ರೆ, ನೋಡಿ, ನಾವೆಲ್ಲ ಹೊರಗುತ್ತಿಗೆ ನೌಕರಿ ಕೆಲಸ ಮಾಡ್ತಿದ್ದೀವಿ. ಇಲ್ಲಿ ಬೇಸತ್ತ ನಾವೇನ್ ಹೇಳ್ತಿದ್ದೀವಿ ಅಂದ್ರೆ, ನಮ್ಮನ್ನ ಪರ್ಮನೆಂಟ್ ಮಾಡೋದು ಬೇಡ, ಅದು ಅಂತ ಅವಶ್ಯಕತೆ ಬೇಡ ಸರ್. ನಾವು ಒಬ್ಬರಿಗೆ ಹೇಳ್ತೀವಿ, ಪರ್ಮನೆಂಟ್ ಮಾಡೋದು ಬೇಡ, ನಮಗೆ ಸಿಗುವ ಕನಿಷ್ಠ ವೇತನವನ್ನಾದ್ರೂ ಕೊಡಿ. ಇವತ್ತು ಮಾಡೋ ಕೆಲಸಕ್ಕೆ ಸರ್ಕಾರದಿಂದ ಒಂದು ನೇರ ಸರ್ಕಾರದಿಂದ ನೇರ ಪಾವತಿ ಆಗಬೇಕು. ಆಮೇಲೆ ಒಂದು ಕನಿಷ್ಠ ವೇತನ. ಈಗಿನ ಒಂದು ಈ ದುಡ್ಡು ತುಟ್ಟಿ ವೆಚ್ಚದಲ್ಲಿ ನಮಗೆ ಈ ಹದಿನೈದು ಸಾವಿರ ಸಂಬಳ ಎಲ್ಲಿಗೆ ಸರ್ ಸಾಕಾಗ್ತದೆ?
ಸರ್, ನಾನು ಮತ್ತೆ ರಿಪಿಟೇಷನ್ ಅದೇ ಮತ್ತೆ ಮತ್ತೆ ಹೇಳ್ತೀನಿ ಅಂತಲ್ಲ, ಇಪ್ಪತ್ತೇಳು ಸಾವಿರ ರೂಪಾಯಿ ನಿಮಗೆ ಸಂಬಳ ಬರ್ಬೇಕು. ಈಗ ಎಷ್ಟು ಬರ್ತಾ ಇದೆ?
ಹದ್- ಹದಿನೈದು ಸಾವಿರ ಆಗ್ತದೆ ಸರ್.
ಈಗ ಈಗ ಪ್ರತಿಭಟನೆ ಹಮ್ಮಿಕೊಂಡ್ರಲ್ಲ, ಯಾರಾದ್ರೂ ಒಂದು ಅರಣ್ಯ ಇಲಾಖೆ ಸಚಿವರು ಯಾರಾದ್ರು, ಈಶ್ವರ್ ಖಂಡ್ರೆ ಅವರು, ಸಂಬಂಧಪಟ್ಟಿದವರು ಯಾರಾದ್ರು ಅಫಿಷಿಯಲ್ ಬಂದಿಲ್ಲ?
ಅಲ್ಲಿ ಅಯ್ಯೋ, ಇಲ್ಲಿ ಕೇಳಿ, ಈಗ ನಮ್ಮ ಕೊಡಗು ವೃತ್ತದಲ್ಲೇ ನಮ್ಮ ಅಧಿಕಾರಿ ಆಗಿದ್ದಂತ ಮನೋಜ್ ಕುಮಾರ್ ಅವರು ಇವತ್ತು ಎಂ ಎಸ್ ಬಿಲ್ಡಿಂಗ್ ಇಂದ ಆ, ನಮ್ಮ ಅರಣ್ಯ ಸಚಿವರ ನಿರ್ದೇಶನದಂತೆ ಬಂದಿದ್ದಾರೆ ಹೊರತು ಇವತ್ತು ಆ, ಆ, ಬಂದಿದ್ದಾರೆ ಹೊರತು ಇವತ್ತು ಇಲ್ಲಿ ವಿದ್ದ ಇಲ್ಲೇ ಇರುವ ನಮ್ಮ ಅರಣ್ಯ ಭವನ ಅರಣ್ಯ ಭವನದಿಂದ ಇವತ್ತು ಒಂದೇ ಒಂದು ಅಧಿಕಾರಿ ಇವತ್ತು ಬಂದಿಲ್ಲ. ಇನ್ನು ನನಗೆ ಇವ್ರು ಹೇಳ್ತಾರೆ ಎರಡು ದಿನ ಮಾಡುವಾಗ ಎರಡು ದಿನ ಇವರು ಖರ್ಚು ವೆಚ್ಚಗಳು ಯಾರು ಸಹ ನೋಡ್ಕೊಳ್ತಾರೆ? ಎರಡು ದಿನ ಇವ್ರು ಹೇಳ್ತಾರೆ ಇಲ್ಲಿ ಹೋಟ್ಲ್ ಇರ್ಬೋದು, ಉಳ್ಬೇಕಾಗ್ತದೆ ಇಲ್ಲಿ. ಎರಡು ದಿನ ನಾವೆಲ್ಲ ಇರಕ್ಕಾಗ್ತದ? ಎಲ್ಲಿ ಹೊರಟು ಬರ್ತಾರೆ? ಒಂದು ರೋಡ್ ಮಲಗಕ್ಕಾಗ್ತದ? ಊಟ ತಿಂಡಿ ಖರ್ಚು ಕೊಡ್ತಾರೆ. ಸಿಗುವ ಹದಿನೈದು ಸಾವಿರ ಸಂಬಳಕ್ಕೆ ನಾವು ಇಷ್ಟೆಲ್ಲ ಕಷ್ಟ ಪಡ್ಬೇಕಾ? ಅದಕ್ಕೆ ನೇರವಾಗಿ ನಾವು ಈಗ ಏನ್ ಹೇಳ್ತೀವಿ ಅಂದ್ರೆ, ನಮಗೆ ನ್ಯಾಯ ಸಿಗಬೇಕು, ನೇರ ಸಂಬಳ ಆಗಬೇಕು, ಏಜೆನ್ಸಿಗಳು ಹೋಗ್ಬೇಕು. ಯಾವುದೋ ಗೊತ್ತಿರದ ಏಜೆನ್ಸಿಗಳ ಏಜೆನ್ಸಿಗಳ ವಿರುದ್ಧ ನಾವು ಹೋರಾಡ್ತೀವಿ ಸರ್.
ಬೇಕು, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನಮ್ ಸಮಸ್ಯೆ ಅದೇ ಸರ್. ಇವಾಗ ನಾವು ಬಂದಿರೋ ವಿಚಾರ ಇಲ್ಲಿ ಶಾಲೆಗೆ ಗೊತ್ತಿದೆ, ಏನ್ ಏನ್ ಏನ್ಕೋಸ್ಕರ ಮಾಡ್ತಿದಾರೆ ಇದಕ್ಕಿಂತ. ಬಟ್ ಇವ್ರಿಗೆ ಗೊತ್ತಿರೋ ಮಾತ್ರ ಏನ್ ಕರೆಕ್ಟಾಗಿ ಸಂಬಳ ಆಗ್ತಿಲ್ಲ, S F F ಬರ್ತಿಲ್ಲ, ಅಷ್ಟ್ ಮಾತ್ರ ಇವ್ರಿಗೆ ಗೊತ್ತಿದೆ. ಬಟ್ ನಾವು ಕ್ಯಾಂಪ್ ಇಂದ ನಾವು ಪಡ್ತಿರೋ ಕಷ್ಟ ನಮ್ಗೆ ಗೊತ್ತು ಸರ್. ಪಾಪ N G O N G O ಅವರು ಏನೋ ಅವ್ರ ಕೈಯಿಂದ ಸಪೋರ್ಟ್ ಮಾಡ್ತಿದ್ರು. ಈಗ ಅದನ್ನು ಬರೋದ ಬರ್ದಿರೋ ತರ ನಿಲ್ಸ್ಬಿಟ್ಟವ್ರೆ. ನಾವು ಕರೆಕ್ಟ್ ಹಾಕೋದು ನಿಮ್ಮ ನಿಜ ಸರ್, ನಿಮ್ಮ ಹತ್ರ ಓಪನ್ ಆಗಿ ಹೇಳ್ತಾ ಇದೀನಿ. ನಮ್ಗೆ ಹಾಕೋಕ್ ಬಟ್ಟೆ ಕೂಡ ಸಪೋರ್ಟ್ ಕೊಡ್ತಿಲ್ಲ ಸರ್. ಹಾಕೋಕ್ ರಮೇಶ್ ಅವರು ಬಟ್ಟೆ ಕೂಡ ಸರಿ ಸರಿಯಾಗಿ ಕೊಡ್ತಿಲ್ಲ. ಬರೋ ರೇಷನ್ ಎಷ್ಟು ಕಲ್ಪ ರೇಷನ್ ಬರುತ್ತೆ ಅಂತಂದ್ರೆ ಹುಳ, ಹಸಿಟಲ್ಲಿ ಕಲ್ಲು, ಮಣ್ಣು, ಆಮೇಲೆ ಸ್ಟಾಪ್ಲರ್ ಪಿನ್ ಇರುತ್ತಲ್ಲ ಸರ್, ಸ್ಟಾಪ್ಲರ್ ಪಿನ್ನು ಎಲ್ಲ ಸೇರಿ ಕಲಸಿ ಕಲುಷಿತವಾಗಿ ಬರ್ತಾ ಇದೆ ನಮ್ಗೆ ರೇಷನ್. ಅದನ್ನ ನಾವು ತಿನ್ಕೊಂಡು ಡ್ಯೂಟಿ ಮಾಡ್ತೀವಿ. ಅಂತವರೆಲ್ಲ ನಮ್ಗೆ ಇಷ್ಟು ನಮ್ ಬರೋ ಅನುಕೂಲ ನಮ್ಗೆ ಕೊಟ್ಬಿಟ್ರೆ ಅಷ್ಟೇ ಸಾಕು ಸರ್. ನಮ್ಗೆ ಇನ್ನೇನ್ ನಾವೇನ್ ಬೇರೆ ಏನು ಕೇಳ್ಕೊಂತಿಲ್ಲ. ಆಮೇಲೆ ಆದಷ್ಟು ಬೇಗ ಮಾಡ್ಲಿ ಅಂತ ನಾವು ಕೇಳ್ಕೊಂತೀವಿ ನಮ್ಮ ರೇಷನ್ ಮಿಷನ್.
ಏನೇ ಬರಲಿ, ಏನೇ ಬರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಎಲ್ಲೇ ಗಂಟ ಹೋರಾಟ, ಎಲ್ಲೇ ಗಂಟ ಹೋರಾಟ, ಎಲ್ಲೇ ಗಂಟ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಸಾಕ್ ಬಿಡಿ.